ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವರ ಹೇಳಿಕೆಗಳಿಗೆ ನನ್ನಿಂದ ಉತ್ತರನೇ ಕೇಳಬೇಡಿ. ಮಂಡ್ಯ ಜಿಲ್ಲೆ ಜರ ಕೊಡ್ತಾರೆ.
ಸರ್, ಇನ್ನೊಂದು ಕೈಗಾರಿಕೆ ಸ್ಥಾಪನೆ ವಿಚಾರ ಒಂದಷ್ಟು ಜಾಗದ ವಿಚಾರವಾಗಿ ಅಧಿಕಾರಿಗಳ
ಈಗ ಜಾಗದ್ದು ಕಳೆದ ಒಂದು ವರ್ಷದಿಂದ ನಾನು ಹೇಳ್ತಾನೆ ಇದ್ದೀನಿ. ಪಾಪ ಜಿಲ್ಲಾಧಿಕಾರಿಗಳು ಹುಡುಕ್ತಾ ಇದ್ದಾರೆ, ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ಆಮೇಲೆ KDBಯಿಂದ ಇಲ್ಲಿ ಅಕ್ವೈರ್ ಆಗಬೇಕು.
ಬಟ್ ಶಾಸಕರು ಹೇಳ್ತಾರೆ ನಾನು ಕೊಡ್ತೀನಿ, 100 ಎಕರೆ ಕೊಡ್ತೀನಿ ತಗೊಂಡ್ ಬನ್ನಿ ಅಂತ ಅವರೇ ಹೇಳ್ತಾರೆ ಸರ್.
ಎಲ್ಲಿ ಕೊಡಲಿ? ನಾಳೆ ಬೆಳಗ್ಗೆ ಎಲ್ಲಿ ಬಸರಾಳ್ ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳ್ತಾರೆ ಜಿಲ್ಲಾಧಿಕಾರಿಗಳು. ಬಸರಾಳ್ದೇನು ಹೇಳಿದ್ರು ಅದು ಫಾರೆಸ್ಟ್ ಲ್ಯಾಂಡ್ ಅಂತೆ. ಇದು ಇರ್ತಕ್ಕಂಥ ವಾಸ್ತವಾಂಶ.
ನಾನೇ ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತಾರಂತೆ,
ಎಲ್ಲಿ ಯಾರು ತೋರಿಸೋದು? ಎಲ್ಲಿ ವಿಡಿಯೋದಲ್ಲ,
ಅಂದ್ರೆ ಇವಾಗ ಎಲ್ಲಿ ಗುರುತು ಏನಾರ ಮಾಡಿದಾರ
ನಿಮ್ಮನ್ನೇ ಕರ್ಕೊಂಡು ಹೋಗ್ತಾರಂತೆ ಸರ್.
ಎಲ್ಲಿ ತೋರಿಸ್ಲಿ? ನನಗೆ ತೋರಿಸ್ಬೇಕಾಗಿಲ್ಲ. ಸರ್ಕಾರದಿಂದ KDB ಅಧಿಕಾರಿಗಳಿಗೆ ಹೇಳಿ, MB ಪಾಟೀಲ್ಗೆ ಹೇಳಿ ಅಕ್ವೈರ್ ಮಾಡಿಸ್ಕೊಡ್ಲಿ, ಹ್ಯಾಂಡ್ ಓವರ್ ಮಾಡಲಿ.
ಇಂಥ ಕಂಪ್ನಿ ಅಂತ ಬರಲಿ, ಅದಕ್ಕೆ ಮಾಡಿಸ್ತೀವಿ ನಾವು ಅಂತ ಹೇಳ್ತಾರೆ ಸರ್.
ಕಂಪ್ನಿಯವರು ಅವರು ಹುಡುಕೊಂಬರಲ್ಲ.
ಪ್ರಪೋಸಲ್ ಬರಲಿ ಅಂತ ಹೇಳ್ತಾರೆ.
ಕಂಪ್ನಿಯವರೀಗ ಅವರು ಹುಡುಕೊಂಬರಲ್ಲ, ನಾವು ಅವ್ರ ತಕ್ಕ ಹುಡುಕೊಂಡು ಹೋಗ್ಬೇಕೀಗ. ಪರಿಸ್ಥಿತಿ ಅಲ್ಲಿಗೆ ಬಂದಿದ್ದೀವಿ. ಈಗ ಪಕ್ಕದ ರಾಜ್ಯಗಳು ನೋಡ್ತಾ ಇಲ್ವಾ ಏನೇನಾಗ್ತಿದೆ? ಕಾಂಪಿಟೇಷನ್ ಇದೆ.
ಅಲ್ಲ ಸರ್, ಅವ್ರು ಹೇಳ್ತಾರೆ ನಿಮ್ ಕೈಲಿ ಆಗ್ತಾ ಇಲ್ಲ, ಅದಕ್ಕೆ ಆಂಧ್ರ ತೋರಿಸ್ತಾ ಇದಾರೆ ಅಂತ.
ಯಾಕಾಗಿದ್ರೆ ನಾನು ಆಂಧ್ರದಲ್ಲಿ ವೈಜಾಗ್ ಸ್ಟೀಲ್ ಪ್ಲ್ಯಾಂಟ್ನ ವೈಜಾಗ್ ಸ್ಟೀಲ್ ಪ್ಲ್ಯಾಂಟು ಮುಳುಗಿಸಿದ್ರು, ಬೀಗ ಹಾಕಿದ್ರು.
ಇಲ್ಲಿ ತರಕಾಗಲ್ಲ, ನಿಮ್ ಕಾರ್ಖಾನೆ ತರಕಾಗ್ತಾ ಇಲ್ಲ, ಅದಕ್ಕೆ ಹೇಳ್ತಾ ಇದೀರ.
ಹೆಂಗೆ ಓಪನ್ ಮಾಡಿದ್ದೀನಿ? ಇವತ್ತು HMT S ಜೀವ ಕೊಡ್ತಾ ಇದ್ದೀನಿ, VISL ಕಾರ್ಖಾನೆ ಜೀವ ಕೊಡ್ತಾ ಇದ್ದೀನಿ, ಓಪನ್ ಮಾಡಿಸ್ತಾ ಇದ್ದೀನಿ.
ಸರ್, ಇರೋದು ಬೇಡ, ಹೊಸದೇನೋ ಏನ್ ತಂದಿದ್ದೀರಾ ಅಂತ ಕೇಳ್ತಾರೆ
ಯಾವುದು ಅದೆಲ್ಲ ಕ್ಲೋಸ್ ಆಗಿರೋದು, ಅದು ಹೊಸದೇ. ಅದೀಗ ಬೀಗ ಹಾಕಿ ಆ್ಯಕ್ಷನ್ಗೆ ಇಟ್ಟಿದ್ರು.
ಅಲ್ಲ ಇಲ್ಲಿ ಜಿಲ್ಲೆಗೆ?
ಇಲ್ಲಿಗೆ ಅಂತ ನೀವೇನು ತಂದಿದ್ದೀರಪ್ಪ ನನಗೆ ಹೇಳೋರು? ನೀವೇ ತಂದಿರೋದು ಹೇಳಿ ಹೋಗ್ಲಿ, ಏನು ತಂದಿದ್ದೀರಿ ಅಂತ.
ರಾಜ್ಯ ಸರ್ಕಾರದಿಂದ ಜಾಗ ಕೊಡಲಿ.
ಅಂದ್ರೆ ಅವರು ಹೇಳ್ತಾರೆ ಸರ್ ಸ್ಪಷ್ಟವಾಗಿ.
ಸರ್, ಈಗ
ಜಾಗ ಮೊದಲು ಐಡೆಂಟಿಫೈ ಮಾಡಿ ಕೊಡಲಿ. ಜಾಗ ಕೊಟ್ಟರೆ ಗೊತ್ತು ನನಗೆ ಏನು ಮಾಡಬೇಕು ಅಂತ ಹೇಳಿ. ತರೋದು ಏನು ದೊಡ್ಡ ವಿಷಯ ಎಲ್ಲ, ತರೋಣಂತೆ.
ಅಲ್ಲ ಸರ್, ಇವಾಗ
ಬರೀ ಚಿಲ್ಲರೆ ರಾಜಕೀಯ ಮಾಡೋದನ್ನ ನಿಲ್ಲಿಸಬೇಕು. ಸಿದ್ದರಾಮಯ್ಯನವ್ರಿಗೂ ಪತ್ರ ಬರ್ತಿದ್ದೀನಿ, MB ಪಾಟೀಲ್ಗೂ ಪತ್ರ ಬರ್ತಿದ್ದೀನಿ, ಜಮೀನು ಕೊಡಿ ಅಂತ. ಭಾಳ ಇದೆ ಇಶ್ಯೂಗಳು ಮಾತಾಡೋದಕ್ಕೆ. ಇವತ್ತು ಹೇಳಲಿಲ್ವಾ, 13 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಓ ಕುಮಾರಸ್ವಾಮಿ ಎಲ್ಲ ಮಾಡ್ತೀನಿ ಅಂತ ಇನ್ನೂ ಯಾಕೆ ಮಾಡಲಿಲ್ಲ ಅಂತ ಈ ಕೀಳುಮಟ್ಟದ ಮಾತುಗಳಿದೆಯಲ್ಲ. ನಿಮ್ಮ ಯೋಗ್ಯತೆಗೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಆಯ್ತಲ್ಲ ಅಲ್ಲಿಗೆ. ನಾನು ಮುಖ್ಯಮಂತ್ರಿ ಇದ್ದಾಗ 100 ಕೋಟಿ 400 ಕೋಟಿ ಘೋಷಣೆ ಮಾಡಿ ಹೊಸ ಕಾರ್ಖಾನೆಗೆ 100 ಕೋಟಿ ಆ ಬಜೆಟಲ್ಲಿ ದುಡ್ಡು ಇಟ್ಟನಲ್ಲ, ದುಡ್ಡು ಎಲ್ಲೂ ಹೋಯ್ತದು? 100 ಕೋಟಿ ಇಟ್ಟಿದ್ದು ಇವತ್ತು CSR ಫಂಡ್ನಲ್ಲಿ 33 ಕೋಟಿ 54 ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಮಾಡಿರೋದು ಇಲ್ಲಿವರೆಗೆ ಈ ವರ್ಷಕ್ಕೆ. ಅಂದರೆ 24-25ನೇ ಸಾಲಿಗೆ. ಮಂಡ್ಯಾಗ 11 ಕೋಟಿ ಕೊಟ್ಟಿದ್ದೀನಿ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಾಪರಿಗೆ. ಇನ್ನುಳಿದ ಕಡೆ 3.5 ಕೋಟಿಯಿಂದ 4 ಕೋಟಿವರೆಗೆ ಕೊಟ್ಟಿದ್ದೀನಿ ಇನ್ನು 7 ವಿಧಾನಸಭಾ ಕ್ಷೇತ್ರಕ್ಕೆ. ಅದರಲ್ಲಿ ಬಸ್ ಶೆಲ್ಟ್ರ್ಗಳು ಕಟ್ಟೋದಕ್ಕೆ 70 ಬಸ್ ಶೆಲ್ಟ್ರು 7.25 ಕೋಟಿಯಿಂದ ಕಟ್ತಾಯಿದ್ವಿ, 7 ಕೋಟಿ 77 ಲಕ್ಷ. ಇನ್ನು ನಿಮ್ಮ ಫಾರ್ಮರ್ಸು ಇಲ್ಲಿ ರೈತ ಭವನ, ಅದಕ್ಕೆ 4.75 ಕೋಟಿ ಕೊಟ್ಟಿದ್ದೀವಿ. ಅಲ್ಲಿಂದ ಬಂದರೆ ಇನ್ಸ್ಟಾಲೇಷನ್ ಆಫ್ ಹೈ ಮಾಸ್ಕ್ ಲೈಟ್ಗಳು 75, 4 ಕೋಟಿ 12 ಲಕ್ಷ ಕೊಟ್ಟಿದ್ದೀನಿ. ಬ್ರಿಸ್ಟ್ ಸ್ಕ್ಯಾನರ್ ಕಾಯಿಲೆಗೆ MAMSಗೆ ಸುಮಾರು 1.5ರಿಂದ 1.75 ಕೋಟಿ ಕೊಟ್ಟಿದ್ದೀನಿ. Construction of 2 new class rooms in 14 schools, ಅದಕ್ಕೆ 4.5 ಕೋಟಿ ಕೊಟ್ಟಿದ್ದೀವಿ. ರಿಪೇರ್ಸ್ ಆಫ್ ರಿನೋವೇಷನ್ ವರ್ಕು ಅದಕ್ಕೆ 1.5 ಕೋಟಿ. Construction of internal roads and drainages in MAM ಇಲ್ಲಿ ನಿಮ್ಮ ಮೆಡಿಕಲ್ ಕಾಲೇಜ್ದು ಇದಕ್ಕೆ 97 ಲಕ್ಷ. ಅಂಗವಿಕಲರಿಗೆ ಬೇರೆ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ, ಅದು ಈಗ ಹೇಳೋದಿಲ್ಲ, ಮುಂದಿನ ತಿಂಗಳು ಹೇಳ್ತೀನಿ ಏನು ಕಾರ್ಯಕ್ರಮ ಅಂತ ಹೇಳಿ. ಹೀಗೆ ಕಾರ್ಯಕ್ರಮಗಳು ಏನೇನು ಕೊಟ್ಟಿದ್ದೀನಿ ಅಂತ ಇಲ್ಲಿ.
ಸರ್, ಕುಮಾರಸ್ವಾಮಿ ಅವರು
ಬಟ್ ಅವರು ಚರ್ಚೆಗೆ ಬನ್ನಿ ಅಂತ ಕೇಳ್ತಾ ಇದ್ದಾರೆ ಸರ್.
ಯಾರ ಜೊತೆ ಚರ್ಚೆ ಏನಕ್ಕೆ ಅವ್ರ ಜೊತೆ ಯಾಕೆ
ಚೆಲುವರಾಯ ಸ್ವಾಮಿ ಅವರು ನೀವೇನ್ ಕೊಟ್ಟಿದ್ದೀರಾ, ನಾನೇನ್ ಕೊಟ್ಟಿದ್ದೀರಾ ಅಂತ
ಅಲ್ಲ, CSR fund
sir CSR fund
ಚರ್ಚೆ ಮಾಡಿ, ಚರ್ಚೆಗೆ
ಬಿಟ್ಟು ಬೇರೆ
ನ ಸಾಧನೆ ಅಂತ
ಬನ್ನಿ ಅಂತ.
ಇನ್ನೆಲ್ಲಿಂದ ತರೋಕ್ಕಾಗತ್ತೆ, ಇನ್ಯಾವ್ದು
ಹೇಳ್ತಿದ್ದೀರಾ ಅಂತ ಕುಮಾರಸ್ವಾಮಿ
ಅದನ್ನ ಬಿಟ್ಟು ಬೇರೆ ಕೇಂದ್ರ ಸರ್ಕಾರ
ತರೋಕ್ಕಾಗತ್ತೆ? ಇವ್ರೇನು ತಂದವ್ರೆ, ನಂದಾದರೂ ಇಷ್ಟಾದರೂ ಇದೆ, ಇವ್ರೇನು ತಂದವ್ರು ಮಂತ್ರಿಗಳಾಗಿ ಮಂಡ್ಯಗೆ?
ಅಲ್ಲ, ಅವ್ರು ಹೇಳ್ತಾರೆ ಸರ್, ಕೃಷಿ ತಂದು
CSR
ಕೃಷಿ ವಿವಿ
ಕಾರ್ಖಾನೆ ಓಪನ್ ಮಾಡುವಾಗ ಮಾತ್ರ
ಅದು ನೋಡೋಣ, ಕೃಷಿ ವಿಶ್ವವಿದ್ಯಾನಿಲಯ ಇನ್ನೊಂದು 5 ವರ್ಷ ಬಿಟ್ಟು ಚರ್ಚೆ ಮಾಡೋಣಂತೆ.
ಯಾವ ಕಾರ್ಖಾನೆ?
ಇವರ
ಮೈಸೂರು ಕಾರ್ಖಾನೆ ಓಪನ್ ಮಾಡುವಾಗ ನಾವು 50 ಕೋಟಿ ಕೊಟ್ಟಿದ್ದೀವಿ.
ಯೋಗ್ಯತೆಗೆ ಬೆಂಗಳೂರು ನಗರದ ವಿಶ್ವವಿದ್ಯಾನಿಲಯ 161 ಜನ ಇವತ್ತು ಪ್ರಾಧ್ಯಾಪಕರು, ಹಲವಾರು ಹಂತದ ಅಧಿಕಾರಿ ಇವರು ಇರಬೇಕು, ಟೀಚರ್ಗಳು. ಎಷ್ಟು ಜನ ಅವರಲ್ಲಿ?
9 ಜನ 10 ಜನ.
ಮೊನ್ನೆ ನೀವೇ ಬರ್ದಿದ್ದೀರಿ ಪತ್ರಿಕೆಯಲ್ಲಿ, 9 ಜನ ಅವರೇ. 65,000 ಶಿಕ್ಷಕರು ಬೇಕಿವತ್ತು, ಕೊರತೆ ಇದೆ. ನನಗೆ ಇವ್ರು ಹೇಳ್ಕೊಡ್ತಾರ, ಅಯ್ಯೋ ದೇವೇಗೌಡನ ಮಗನಿಗೂ ಅವ್ರ ಮಗನಿಗೂ ಅದೇನೋ ದೇವೇಗೌಡರ ಹೆಸರಲ್ಲಿ ರಾಜಕೀಯ ಮಾಡಬೇಕಂತ.
ಸರ್, ಕಮಿಷನ್ ಪಡೆಯಲ್ಲ ಅಂತ ಹೇಳಿದ್ರಿ.
ನಾನು ಕಮಿಷನ್ ಕೊಡೋದಿಲ್ಲ, ಅದಕ್ಕೆ ಹೇಳಲ್ಲ.
ಅಲ್ಲಲ್ಲ, ಅದೇ ವಿಚಾರಕ್ಕೆ ನಾನು ನಿಮ್ ಜೊತೆ ಇದ್ದವನು ಕುಮಾರಸ್ವಾಮಿ ಜೊತೆಲಿ, ಎಲ್ಲವೂ ಗೊತ್ತಿದೆ,
ನನ್ಗೆಲ್ಲ ಗೊತ್ತು ಅಂತ.
ಹೌದು, ನಂದು ನೋಡ್ರಿ ತೆರೆದ ಪುಸ್ತಕ, ಓಪನ್ ಪುಸ್ತಕ ನಂದು.
ಓಪನ್ ಚರ್ಚೆಗೆ ಬರ್ಲಿ ಅಂತ.
ಎಸ್, ಎಲೆಕ್ಷನ್ ಬಂದಾಗ ಏನು ಪ್ರಿಂಟ್ ಮಾಡ್ತೀನ ನೋಟ್ನ? ಇವ್ರೇನು ಪ್ರಿಂಟ್ ಮಾಡ್ತಾರ ಎಲೆಕ್ಷನ್ ಬಂದಾಗ?
ಎಲೆಕ್ಷನ್ ಬಂದಾಗ ಹೌದು, ಒಂದು ಪಾರ್ಟಿ ಕಟ್ಟಬೇಕು, ನಾನು ಸಣ್ಣ ಪಾರ್ಟಿ, ಭಿಕ್ಷೆ ಪಡ್ತೀನಿ. ಅವತ್ತಿನ ದಿನ ಇಲ್ಲಿ ಪ್ರತಿದಿನ ರುಜು ಹಾಕೋದಕ್ಕೆ ನಾನೇನು ಎಲ್ಲರಪ್ಪ ಎಷ್ಟು ಈಗ ನಡೀತಿದೆಯಲ್ಲ ಆ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ. ಅದಕ್ಕೆ ಜನ ಇವತ್ತೂ ಚುನಾವಣೆ ಡಿಕ್ಲೇರ್ ಆದಾಗ ಪ್ರೀತಿಯಿಂದ ತಂದು ಕೊಡ್ತಾರೆ, ಖರ್ಚು ಮಾಡ್ತೀನಿ. ನಾನು ಮನೆ ದುಡ್ಡಿನಲ್ಲಿ ಮಾಡೋಕ್ಕಾಯ್ತದೆ ಚುನಾವಣೆ ರಾಜಕೀಯನ?
ಕೈಗಾರಿಕೆಗಳಿಂದ ವಸೂಲಿ ಮಾಡ್ತೀರಿ ಅನ್ನೋ ಒಂದು ಆರೋಪ.
ಯಾವ ಕೈಗಾರಿಕೆ ಬಂದು ನೋಡಕ್ಕೆ ಹೇಳಿ ಡೆಲ್ಲಿ ಒಳಗೆ ಅಡ್ಮಿನಿಸ್ಟ್ರೇಷನ್ ಏನು ಅನ್ನೋದನ್ನ ಇಲ್ಲಿ ಮಾಡ್ದಂಗಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನೂ ಬಿಡಲಿಲ್ಲ.
ಅಲ್ಲ, ದೇವೇಗೌಡರು ಮಗ ಅಂತ
ಅದ್ರ ಬಗ್ಗೆ ಚರ್ಚೆ ಯಾಕೆ ಬನ್ನಿ.
ಅಲ್ಲಲ್ಲ
ಸುಮ್ಮನಿದ್ದೀನಿ, ಇಲ್ಲ ಅಂದ್ರೆ ಮಾತನಾಡ್ತೀನಿ ಅಂತ.
ಅಯ್ಯೋ, ಇಲ್ಲೇ ಹೋಗಿದ್ರೆ ಏನು ಮಾಡ್ಬಿಟ್ಟಾರಂತೆ. ಅದ್ರ ಬಗ್ಗೆ ಚರ್ಚೆ ಬೇಡ. ನನ್ನ ಇದೆ ಬೇರೆ.
ಎಲ್ಲರೂ ಗಾಜಿನ ಮನೇಲಿ ಇದ್ದೀವಿ ಅನ್ನೋದು ಸರ್, ಅದಕ್ಕೆ ಸುಮ್ಮನಿದಾರಂತೆ ಎಲ್ಲರೂ.
ಅವರ ಯಾರು
ಹೌದು ಸರ್, ಎಲ್ರು
ಎಲ್ಲರೂ
ನಾನು ಇನ್ನೇನು ಏನು ನಾನು
ರಾಜಕಾರಣಿಗಳೆಲ್ಲ ಗಾಜಿನ ಮನೇಲಿ ಇದ್ದಾರೆ, ಅದಕ್ಕೋಸ್ಕರ ನಾನು ಏನೂ ಮಾತಾಡ್ತಾ ಇಲ್ಲ.
ನಾನೇನು ಕಲ್ಲಿನ ಮನೆ ಕಟ್ಕೊಂಡಿದ್ದೀನ?
ನೀವು
ನಾನಿರೋದು ರಸ್ತೆಲೇ.
ಅದೇ ನೀವು 10 ಹೇಳಿದ್ರೆ ನಾನು 1000 ಹೇಳ್ತೀನಿ ಅಂತ.
1,000.
ಅಯ್ಯೋ ಹೇಳ್ಕೊಳ್ಳಪ್ಪ, ದಿನ ಜಾಗಟೆ ಹೊಡ್ಕೊಂಡು ಹೋಗ್ಲಿ, ಹಿಡ್ಕೊಂಡಿರೋರು ಯಾರು
ಸರ್, ಅವರು ಮಂಡ್ಯಕ್ಕೆ ವಿಶೇಷ ಕೊಡುಗೆ ಏನು ಕುಮಾರಸ್ವಾಮಿ ಅವ್ರದ್ದು ಅಂತ ಕೇಳ್ತಾರೆ ಸರ್.
ನೋಡ್ರಿ. ಅವರ ಹತ್ರ ನಾನು ಕೇಳಬೇಕಾಗಿಲ್ಲ. 2006-7 ಮುಖ್ಯಮಂತ್ರಿ ಆದಾಗ ಏನೇನು ಕೊಟ್ಟಿದ್ದೀನಿ ಅನ್ನೋದು ಸರ್ಕಾರದ ಕಡತ ನೋಡೋಕೆ ಹೇಳಿ ಅವತ್ತು ಜೊತೆ ಇರಲಿಲ್ವಾ?
ಅಲ್ಲಲ್ಲ ಸರ್, ಇವಾಗ ಕೇಂದ್ರ ಸಚಿವರಾದ್ಮೇಲೆ ಅಂತ ಕೇಳ್ತಾರೆ.
ಏನು ಮಾಡಬೇಕು ಇಲ್ಲಿ ಹೇಳ್ತಾ ಇಲ್ವಾ? ನನ್ನ ಕೈಲಿ ಏನಾಗುತ್ತೋ ಮಾಡ್ತಾ ಇದ್ದೀನಿ, ನನ್ನ ಕೈಲಿ ಏನಾಗುತ್ತೋ ಮಾಡ್ತಾ ಇದ್ದೀನಿ.
ಸರ್, ಕುಮಾರಸ್ವಾಮಿ ಅವರು ಕೊಟ್ಟ ಮಾತನ್ನ ಯಾವತ್ತೂ ಉಳಿಸ್ಕೊಳ್ಳಲ್ಲ.
CSR ಹೊರತುಪಡಿಸಿ ಬೇರೆ ಏನಿದೆ ಅಂತ.
ಅಯ್ಯೋ ಇಲ್ಲ, ಅವರೊಬ್ಬರೇ ಉಳಿಸೋರು, ಅವರೊಬ್ಬರೇ ಉಳಿಸ್ಕೊಂಬಂದಿರೋದು ಕೊಟ್ಟು ಮಾತನ್ನೆಲ್ಲ. ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವರ ಹೇಳಿಕೆಗಳಿಗೆ ನನ್ನಿಂದ ಉತ್ತರನೇ ಕೇಳಬೇಡಿ. ಮಂಡ್ಯ ಜಿಲ್ಲೆ ಜನ ಕೊಡ್ತಾರೆ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.